ಗುಲಾಬಿ ಗಿಡದ ತುಂಬ ಒಂದು ಎಲೆಯೂ ಕಾಣದಂತೆ ಹೂಗಳು ಬರಬೇಕಾದರೆ ಒಂದು ಸಾರಿ ಹೀಗೆ ಮಾಡಿ ನೋಡಿ. ಸ್ನೇಹಿತರೆ, ಎಲ್ಲರಿಗೂ ಈ ಗುಲಾಬಿ ಗಿಡ ಅಂದರೆ ಬಹಳನೇ ಅಚ್ಚುಮೆಚ್ಚು. ಅದರಲ್ಲೂ ನಮ್ಮ ಮನೆ ಟೆರೆಸ್ ಅಥವಾ ಗಾರ್ಡನ್ನ ಗುಲಾಬಿ ಗಿಡದ ತುಂಬೆಲ್ಲ ಹೂವು ಹೆಚ್ಚಾಗಿ ಅರಳಲಿ ಅಂತ ಯಾರಿಗೆ ತಾನೇ ಆಸೆ ಇರಲ್ಲ, ನೀವೇ ಹೇಳಿ. ಅದಕ್ಕೆ ನೀವು ಕೇವಲ ಇಪ್ಪತ್ತು ರೂ ಖರ್ಚು ಮಾಡಿದರೆ ಸಾಕು, ಗಿಡದ ಬುಡಕ್ಕೆ ನೀವು ಇದನ್ನು ಹಾಕಿದರೆ ಸಾಕು, ಗುಲಾಬಿ ಗಿಡದ ಎಲೆಯೇ ಕಾಣದಂತೆ ಹೂಗಳು ಅರಳಿ ನಿಲ್ಲುವುದು. ಅದನ್ನು ನೋಡಲು ಎರಡು ಕಣ್ಣೇ ಸಾಲದು, ಅಷ್ಟು ಸುಂದರವಾಗಿ ಕಾಣುತ್ತದೆ ಅಲ್ಲವೇ? ಅದು ಯಾವ ಟಿಪ್ಸ್ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಚಿರಪರಿಚಿತವಾದ ವಸ್ತು ಅಂದರೆ ಕಲ್ಲುಪ್ಪು. ಎಲ್ಲರ ಮನೆಯಲ್ಲೂ ಇದು ಇದ್ದೇ ಇರುತ್ತದೆ. ಕಬ್ ಉಪ್ಪು ಹಾಕಿದರೆ ಹೂವು ಅರಳುತ್ತಾ ಅಂತ ನಿಮಗೆ ಪ್ರಶ್ನೆ ಮೂಡ್ಬೋದು. ಆದರೆ ಈ ಕಲ್ಲು ಉಪ್ಪಿನಲ್ಲಿ ಮೆಗ್ನೀಷಿಯಂ ಮತ್ತು ಗಂಧಕದ ಅಂಶ ಹೆಚ್ಚಾಗಿ ಇರುವುದರಿಂದ ಇದು ಸಸ್ಯಕ್ಕೆ ಉತ್ತಮ ಗೊಬ್ಬರವಾಗಿ ಕೆಲಸ ಮಾಡುತ್ತದೆ. ಅದರಿಂದ ಇದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಇದನ್ನು ಬಳಸುವುದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಅಂದರೆ ಒಂದು ಐದರಿಂದ ಆರು ಚಮಚ ಆಗುವಷ್ಟು ಕಲ್ಲು ಉಪ್ಪನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ಬೇಯಿಸಿದಂತಹ ಈ ಟೀ ಸೊಪ್ಪು ಅಥವಾ ಕಾಫಿ ಪುಡಿಯ ಚರಟ ಏನಿರುತ್ತೆ ಅದನ್ನು ಸೇರಿಸಿ, ಇದರಿಂದ ಅದು ಇನ್ನೂ ಉತ್ತಮ ಗೊಬ್ಬರವಾಗಿ ಕೆಲಸ ಮಾಡುತ್ತದೆ. ಆ ಮಿಶ್ರಣವನ್ನು ನೀವೇನು ಮಾಡಬೇಕು ಅಂದರೆ ಗಿಡದ ಬುಡಕ್ಕೆ ಹಾಕಿದರೆ ಉತ್ತಮವಾದ ಹೂಗಳು gidadalli ಬಿಡಲಿಕ್ಕೆ ಆರಂಭಿಸುತ್ತೆ. ಇನ್ನು ಮತ್ತೊಂದು ಟಿಪ್ಸ್ ಏನು ಅಂದರೆ, ಕಲ್ಲುಪ್ಪಿಗೆ ಸೈಂಧವ ಲವಣ ಅಂತ ಬರುತ್ತಲ್ಲ, ಅದನ್ನು ಸೇರಿಸಿ ವಾರಕ್ಕೆ ಒಮ್ಮೆ ಗಿಡಕ್ಕೆ ಹಾಕಿದರೆ ಕೀಟಗಳು ಬರೋದಿಲ್ಲ, ಹಾಗೆ ಹೂಗಳು ಸಹ ತುಂಬ ಹೆಚ್ಚು ಹೆಚ್ಚು ಬಿಡೋದಕ್ಕೆ ಸಹಾಯ ಆಗತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದನೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ನೋಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.